ಪ್ರಜೆಗಳೇ, ಈ ಮೊದಲಿದ್ದ ಸರ್ಕಾರ ಮಹಿಳೆಯರಿಗೆ ಹಿತ ಹಾಗೆ ಅವರ ಜೀವನದಲ್ಲಿ ಅವರಿಗಿದ್ದ ಸಮಸ್ಯೆಗಳ ಬಗ್ಗೆ ಯಾವತ್ತೂ ಚಿಂತನೆ ಮಾಡಿರಲಿಲ್ಲ. ಆಗ ಇಲ್ಲಿ ಹೆಣ್ಣು ಮಕ್ಕಳನ್ನ ಗರ್ಭದಲ್ಲೇ ಕೊಲ್ಲುವಂತ ಎಂತಹ ಘೋರ ಸಮಸ್ಯೆ ಇತ್ತು. ನಾವು ಇದಕ್ಕಾಗಿ ನಾವು ಸಾಮಾಜಿಕ ಚೇತನ, ಅದರ ಜೊತೆಗೆ ನಮ್ಮ ಕಾನೂನು ಎರಡನ್ನು ಪ್ರಭಾವಗೊಳಿಸಿದ್ವಿ. ಮೊದಲನೇ ಬಾರಿ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಕಾಪಾಡಿ, ಹೆಣ್ಣು ಮಕ್ಕಳನ್ನ ಓದಿಸಿ ಅನ್ನೋ ಆಂದೋಲನ ಶುರುವಾಯಿತು. ಇದರಿಂದ ಯಾವ ರೀತಿ ಪ್ರಭಾವ ಆಯಿತು ಅಂದ್ರೆ, ನಾವು ಹೆಣ್ಣು ಮಕ್ಕಳ, ಮಹಿಳೆಯರ ಪೋಷಣೆಯಲ್ಲಿ ವಿಶೇಷವಾದ ಗಮನ ತಗೊಂಡ್ವಿ. ನಾವು ಪೋಷಣ ಅಭಿಯಾನವನ್ನ ಮಾಡಿದ್ವಿ. ಅಂದ್ರೆ ಗರ್ಭಿಣಿ ಮಹಿಳೆಯರಿಗೆ ಉಚಿತ ಸೇವೆ ಸಿಗುತ್ತೆ ಅಂತ. ಆರೋಗ್ಯವಂತ ಮಹಿಳೆ ಮಾತ್ರ ಆರೋಗ್ಯವಂತ ಮಗುವಿಗೆ ಜನ್ಮ ಕೊಡೋದಕ್ಕೆ ಸಾಧ್ಯ. ಗರ್ಭಿಣಿ ಸಮಯದಲ್ಲಿ ಮಹಿಳೆಯರಿಗೆ ಉಚಿತ ಪೋಷಣೆ ಸಿಗಲಿ ಅಂತ ನಾವು ಮಾತೃಬಂಧನ ಯೋಜನೆಯನ್ನ ಮಾಡಿದ್ವಿ. 3.25 ಕೋಟಿಗೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಇದರಿಂದ ಉಪಯೋಗ ಆಗಿದೆ. ನಮ್ಮ ಇನ್ನೊಂದು ಯೋಜನೆ ಅಂದ್ರೆ ಸುರಕ್ಷಿತ ಮಾತೃತ್ವ ಅಭಿಯಾನದಿಂದ ಸುಮಾರು 5 ಕೋಟಿ ಗರ್ಭಿಣಿ ಮಹಿಳೆಯರಿಗೆ ಹೆಲ್ತ್ ಚೆಕಪ್ನ ಮಾಡಿಸಿದ್ವಿ. ನಮ್ಮ ಉದ್ದೇಶ ಏನಾಗಿತ್ತು ಅಂದ್ರೆ, ತಾಯಿ ಮತ್ತೆ ಮಗು ಇಬ್ಬರ ಜೀವನದಲ್ಲೂ ಮೊದಲು ಏನೇನು ಅಪಾಯಗಳಿದ್ವೋ ಅದನ್ನ ಕಡಿಮೆ ಮಾಡಬೇಕು ಅಂತ. 2014ಕ್ಕೂ ಮುಂಚೆ ಮಹಿಳೆಯರಿಗೆ ಸುರಕ್ಷತೆ ಬಗ್ಗೆ ಎಷ್ಟು ಚಿಂತೆ ಆಗ್ತಾ ಇತ್ತು. ಪ್ರತಿಯೊಬ್ಬರು ಚಿಂತೆಗೀಡಾಗ್ತಿದ್ರು. ನಾವು ರೇಪ್, ಬಲಾತ್ಕಾರ ಇಂಥ ಅಪರಾಧಗಳನ್ನು ತಡೆಗಟ್ಟಬೇಕು ಅಂತ ಗಲ್ಲು ಶಿಕ್ಷೆಯನ್ನ ವಿಧಿಸುವಂತೆ ಮಾಡಿದ್ವಿ. ಇಂತಹ ಸಮಸ್ಯೆಗಳನ್ನು ಬೇಗ ನಿರ್ಮೂಲನೆ ಮಾಡೋದಕ್ಕೆ ಅದಕ್ಕೆ ಅಂತ ವಿಶೇಷ ವ್ಯವಸ್ಥೆಗಳನ್ನು ಮಾಡಿದ್ವಿ. ಪ್ರಜೆಗಳೇ, ಈ ದೇಶಕ್ಕೆ ನಾನು ಮೊದಲ ಪ್ರಧಾನಮಂತ್ರಿ ಶೌಚಾಲಯದಂಥ ಒಂದು ವಿಷಯವನ್ನು ಎಲ್ಲರೂ ಪಾಲಿಸುವಂತೆ ಮಾಡಿದ್ದು. ನಾನು ಈ ದೇಶದ ಮೊದಲ ಪ್ರಧಾನಮಂತ್ರಿ. ನಮ್ಮ ಮಹಿಳೆಯರಿಗೋಸ್ಕರ ಇಷ್ಟು ವರ್ಷಗಳು ಅವರು ನೊಂದಿರೋದನ್ನ ನೋಡಿ ಅವರ ಕಣ್ಣೀರನ್ನ ಒರೆಸೋದಕ್ಕೆ ಬಂದಿದ್ದು. ನಾರಿ ಗೌರವ, ನಾರಿ ಸನ್ಮಾನ ನಮ್ಮೆಲ್ಲರಲ್ಲೂ ಇರಬೇಕಾಗಿರುವಂಥದ್ದು. ನನಗೆ ಗರ್ವ ಇದೆ, ಈ ಹಿಂದೆ 10 ವರ್ಷದಲ್ಲಿ BJP ಸರ್ಕಾರ ಮಹಿಳೆಯರ ಜೀವನವನ್ನ ಆರಾಮಾಗಿ ನಡೆಸ್ಕೊಳ್ಳೋದಕ್ಕೆ ಎಷ್ಟೋ ಕಾರ್ಯಗಳನ್ನ ಮಾಡಿದೆ. ನಾವು 10 ಕೋಟಿ ಉಜ್ವಲ ಗ್ಯಾಸ್ ಕನೆಕ್ಷನ್ನ ಕೊಟ್ವಿ. ನಾವು 4 ಕೋಟಿಗೂ ಹೆಚ್ಚು ಮನೆಗಳನ್ನ ಮಾಡಿದ್ವಿ. ಅದರಲ್ಲಿ 3 ಕೋಟಿಗೂ ಹೆಚ್ಚು ಮನೆ ಮಹಿಳೆಯರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ. ನಾವು ಮಹಿಳೆಯರ ಹೆಸರಲ್ಲಿ 3 ಕೋಟಿಗೂ ಹೆಚ್ಚು ಮನೆಗಳನ್ನು ರಿಜಿಸ್ಟರ್ ಮಾಡಿ ಅವರನ್ನ ಯಜಮಾನಿಯನ್ನರಾಗಿ ಮಾಡಿದ್ದೀವಿ. ನಾವು 10 ಕೋಟಿ ಪರಿವಾರದ ಅಕ್ಕ ತಂಗಿಯರಿಗೆ ಮೊದಲ ಬಾರಿಗೆ ನಲ್ಲಿಯಲ್ಲಿ ನೀರನ್ನು ಕೊಟ್ವಿ. ನಾವು 12 ಕೋಟಿ ಪರಿವಾರದ ಅಕ್ಕ ತಂಗಿಯರಿಗೆ ಟಾಯ್ಲೆಟ್ ಕೊಟ್ವಿ. ಮತ್ತೆ ಟಾಯ್ಲೆಟ್ ಅದು 4 ಗೋಡೆ ಮಾತ್ರ ಅಲ್ಲ, ಗೌರವದ ಪ್ರಶ್ನೆ ಅದು.
ನಾವು 1 ರೂಪಾಯಿನಲ್ಲಿ ಸುವಿಧಾ ಸ್ಯಾನಿಟರಿ ಪ್ಯಾಡ್ನ ಯೋಜನೆ ಶುರು ಮಾಡಿದ್ವಿ. ನಾವು 25 ಕೋಟಿಗೂ ಹೆಚ್ಚು ಮಹಿಳೆಯರ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ವಿ. ನಾವು 30 ಕೋಟಿಗೂ ಹೆಚ್ಚು ಮುದ್ರಾ ಲೋನನ್ನ ಮಹಿಳೆಯರಿಗೆ ಲಾಭಾರ್ಥವಾಗಿ ಕೊಟ್ವಿ. ಯಾಕಂದ್ರೆ ಅಕ್ಕ ತಂಗಿಯರು ಆರ್ಥಿಕ ಸ್ಥಿತಿಯಲ್ಲಿ ಮುಂದೆ ಬರಬೇಕು ಅಂತ, ಹೆಣ್ಣು ಮಕ್ಕಳು ತಮ್ಮ ಕ್ಷೇತ್ರದಲ್ಲಿ ಬೆಳಿಬೇಕು ಅಂತ, ಅದಕ್ಕೆ ನಾವು ಎಷ್ಟೋ ಕಾರ್ಯಗಳನ್ನ ಮಾಡಿದ್ವಿ. ನಾವು ಸೆಲ್ಫ್ ಹೆಲ್ಪ್ ಯೋಜನೆಯಿಂದ 10 ಕೋಟಿ ಮಹಿಳೆಯರನ್ನ ಸೇರಿಸಿದ್ವಿ. ನಾವು 1 ಕೋಟಿ ಅಕ್ಕ ತಂಗಿಯರನ್ನ ಲಕ್ಷಾಧಿಪತಿಗಳನ್ನಾಗಿ ಮಾಡಿದ್ವಿ. ಖಾದಿಗೆ ಮತ್ತೊಮ್ಮೆ ಹೊಸ ಜೀವನ ಸಿಕ್ಕಿದೆ. ಅದರ ಉಪಯೋಗ ಎಲ್ರಿಗಿಂತ ಹಳ್ಳಿಯ ಹೆಣ್ಣು ಮಕ್ಕಳಿಗೆ ಆಗಿದೆ. ನಾವು ಪ್ರೆಗ್ನೆನ್ಸಿ ಲೀವ್ನ ಹೆಚ್ಚಿಸಿ 26 ದಿನಗಳನ್ನ ಮಾಡಿದ್ವಿ. ಮುಂಚೆ ಫ್ಯಾಕ್ಟರಿಗಳಲ್ಲಿ ಅಥವಾ ಬೇರೆ ಕಡೆ ಮಹಿಳೆಯರಿಗೆ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡೋದಕ್ಕೆ ಅನೇಕ ಅಡಚಣೆಗಳಿದ್ವು. ನಾವು ಕೆಲವು ಕಾನೂನುಗಳಲ್ಲಿ ಸುಧಾರಣೆ ಮಾಡಿ ಅದನ್ನು ಕೂಡ ದೂರ ಮಾಡಿದ್ವಿ. ನಾವು ಪ್ಯಾರಾಮಿಲಿಟರಿ ಫೋರ್ಸಸ್ನಲ್ಲಿ ಮಹಿಳೆಯರ ಸಂಬಳವನ್ನ 2 ಪಟ್ಟು ಹೆಚ್ಚು ಮಾಡಿದ್ವಿ. ನಾವು ಭಾರತೀಯ ಸೇನೆಯಲ್ಲಿ ಮಹಿಳೆಯರ ಟ್ರೈನಿಂಗ್ ಅನ್ನ ಅಧಿಕ ಸುರಕ್ಷಿತವಾಗಿ ಮಾಡಿದ್ವಿ. ನಾವು ಸೈನಿಕ್ ಸ್ಕೂಲ್ ಹಾಗೂ ಮಿಲಿಟರಿ ಅಕಾಡೆಮಿಯ ಬಾಗಿಲುಗಳನ್ನ ಹೆಣ್ಣು ಮಕ್ಕಳಿಗೆ ತೆರೆದಿಟ್ವಿ. ಪ್ರಜೆಗಳೇ, ಈ ಬಾರಿ 26 ಜನವರಿ ಕರ್ತವ್ಯ ಪಥದಲ್ಲಿ ಭಾರತೀಯ ನಾರಿ ಶಕ್ತಿಯಿಂದ ಇಡೀ ದೇಶಕ್ಕೆ ಪ್ರೇರಣೆ ಕೊಟ್ಟಿತ್ತು. ಇನ್ನು ಮುಂಬರುವ ದಿನಗಳಲ್ಲಿ ನಮ್ಮ ತಾಯಿ, ಅಕ್ಕ ತಂಗಿಯರು, ಹೆಣ್ಣು ಮಕ್ಕಳಿಗೆ ಇನ್ನಷ್ಟು ಯೋಜನೆಗಳು ಬರಲಿದೆ. ಮಿಷನ್ ಶಕ್ತಿಯಿಂದ ದೇಶದಲ್ಲಿ ನಾರಿ ಶಕ್ತಿಯ ಸುರಕ್ಷತೆ ಮತ್ತು ಸ್ವತಂತ್ರತೆಯ ಸಂಪೂರ್ಣ ಇಕೋಸಿಸ್ಟಮ್ ಆಗುತ್ತೆ. ಈಗ 15,000 ಮಹಿಳಾ ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ಡ್ರೋನ್ ಸಿಗುತ್ತೆ. ಡ್ರೋನ್ನಿಂದ ಹೊಲಗಳಲ್ಲಿ ವೈಜ್ಞಾನಿಕ ಆಧುನಿಕ ಕೆಲಸಗಳಾಗತ್ತೆ. ಈಗ ದೇಶದಲ್ಲಿ 3 ಕೋಟಿ ಮಹಿಳೆಯರು ಲಕ್ಷಾಧಿಪತಿಗಳಾಗಿದ್ದಾರೆ. PM Vishwakarma ಯೋಜನೆಯಿಂದ ಪಾರಂಪರಿಕವಾಗಿ ಬಂದಂಥ ಶಿಲ್ಪಕೆತ್ತನೆ ಅಕ್ಕ ತಂಗಿಯರು ಶಕ್ತಿವಂತರಾಗಿದ್ದಾರೆ. ಹೊಸ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಮತ್ತು ಸ್ಕಿಲ್ಸ್ನ ಮೂಲಕ ತುಂಬಾನೇ ಉಪಯೋಗ ಆಗೋದ್ರಲ್ಲಿದೆ. ಹಳ್ಳಿಗಳ ಹತ್ರದಲ್ಲೇ ಅದ್ಭುತವಾದ ಇನ್ಫ್ರಾಸ್ಟ್ರಕ್ಚರ್ ಸ್ಪಾಟ್ಸ್ ಆದ್ಮೇಲೆ ನಮ್ಮ ಹೆಣ್ಣು ಮಕ್ಕಳು ಸ್ಪಾಟ್ಸ್ನಲ್ಲಿ ಚಮತ್ಕಾರ ಮಾಡ್ತಾರೆ.